Hi friends, good evening. ಇವತ್ತು ಸ್ಯಾಟರ್ಡೆ ಈವ್ನಿಂಗಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಮಾರ್ನಿಂಗಿಂದ ಮಾಡಿರಲಿಲ್ಲ. ಸಾರಿ, ಮಕ್ಕಳು ಬರೀ ಮೊಬೈಲ್ ನೋಡ್ತಾಯಿದ್ರು.
ಮಕ್ಕಳಿಬ್ಬರು ಮಲಗಿದ್ದಾರೆ. ಸೊ ಈಗ ನಾನು ಟೀ ಮಾಡ್ಕೋತಾ ಇದ್ದೀನಿ, ಟೀ ಕುಡಿಬೇಕು.
ನಾನು ಮಾರ್ನಿಂಗ್ ಜಾಸ್ತಿ ಟೀ ಕಾಫಿ ಕುಡಿಯಲ್ಲ. ಸೊ ಅಡುಗೆ ಮಾಡೋದು, ಮಕ್ಕಳನ್ನ ರೆಡಿ ಮಾಡೋದು ಬ್ಯುಸಿ ಆಗಿಬಿಡ್ತೀನಿ. ಸೊ ಮಧ್ಯಾಹ್ನ ಫ್ರೀ ಇದ್ದರೆ ಮಾತ್ರ ಕುಡಿತೀನಿ. ಇಬ್ಬರು ಮಲಗಿದ್ದಾರೆ. ಸೊ ಈವ್ನಿಂಗು ಫಿಲಮ್ಗೆ ಹೋಗೋಣ ಅಂತ ಹೇಳಿದ್ದಾರೆ ಯಜಮಾನ್ರು. ಸೊ ಎದ್ಮೇಲೆ ರೆಡಿ ಮಾಡಬೇಕು.
Good morning. ಇಬ್ಬರು ಯಾವಾಗಲೂ ಒಂದೇ ಸತಿ ಎದ್ದು ಬಿಡ್ತಾರೆ. ಅವಳಿ ಜವಳಿ ಮಕ್ಕಳು ಮಾಡಲ್ಲ ಇವರಂಗೆ. ಒಂದೇ ಸತಿ ಎದ್ದೇಳೋದು, ಒಂದೇ ಸತಿ ಊಟ ಮಾಡೋದು, ಒಂದೇ ಸತಿ ಮಲ್ಗೋದು. ಇಲ್ಲಿ ಬೋರಮ್ಮ, ಈ ಕಡೆ ಇದ್ದೀನಿ ಅಮ್ಮ. ಚಿಂಟು ಕಾಲ್ ಮೇಲೆ ಕೂತಿದ್ದೀಯ, ಎದ್ದೇಳಪ್ಪಚ್ಚಿ. ಇಲ್ಲ ಇಲ್ಲ, ಬೋರು ಮಮ್ಮಿ. I I ಬಾ. ಜಾಸ್ತಿ ಬಿಸಿ ಆದರೆ ಮಾಡಲ್ಲ. ವಾ, ಚುಟ್ಟಾಯ್ತು. ಯಾಕೆ ದಿಶು? ಸಣ್ಣ ಕೂಸ ನೀನು. ಅವನೇನೋ ಪಾಪು ಅಳ್ತಾನೆ, ನಿನ್ಗೇನು? ಅಲ್ಲೇ ಬರ್ತೀನಿ ಇರು. ಏನೋ 1 ಕಿಲೋಮೀಟರ್ ದೂರ ಇದ್ದೀನಿ ನಾನು, ಇಲ್ಲೇ ಇದ್ದೀನಿ ತಾನೆ. ಯಾರ್ದಿದು ಕಾರು? ಏ, ನಿಮ್ದಲ್ಲ, ಮಂದಿದು. ನಮ್ದಂತೆ ಕಾರು. ಯಾರ್ದು ಗುಂಡು ಕಾರು? ಕಾರ್ ಯಾರ್ದು? ಜ್ಯೂಸ್ ಎಲ್ಲ ಕುಡಿಬಾರ್ದಮ್ಮ, ಹುಳ ಇರ್ತವೆ, ಸತ್ತೋಗ್ಬಿಡ್ತಾರೆ. ಈಗ ತಾನೇ ಹಾಲು ಕುಡ್ದೆ. ಎಲ್ಲ ಹೋಗ್ತಾ ಇದ್ದೆ ಚಿಂಟು? ನೋಡ್ತೀಯ, ಮಲ್ಕೋತೀಯ, ಬಕ್ಕತ್ತೀಯ, ಬಕ್ಕಳಕ್ಕೆ ಯಾಕೆ ಅಲ್ಲಿಗೆ ಹೋಗ್ತೀಯ?
ಮಕ್ಕಳಲ್ಲ.
ನೀನ್ ನೋಡ್ತೀಯ? ನೀನು
ನಾನು ಬರ್ತೀನಿ.
ಏನ್ ಮಾಡ್ತೀಯ? ನೀ
ಈಗ ಫಿಲಮ್ಗೆ ಹೋಗ್ತಾ ಇದ್ದೀವಿ ಬೈಕಲ್ಲಿ. ಬರುವಾಗ ಚಳಿ ಆಗುತ್ತೆ ಅಂತ ಟೋಪಿ ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ನೈಟ್ ಶೋ ಹೋಗ್ತಾ ಇದ್ದೀವಲ್ಲ, ಬರೋದು ಲೇಟ್ ಆಗುತ್ತೆ. ಮಿರ್ಜಾ ಸಿನಿಮಾಸ್ ಇದೆಯಲ್ಲ, ಡಿ ಮಾರ್ಟು ಸುಂಕದಕಟ್ಟೆ, ಅಲ್ಲಿ ಹೋಗ್ತಾ ಇದ್ದೀವಿ. ಅವ್ರ ಪಪ್ಪ ಪಾರ್ಕಿಂಗ್ ಮಾಡಿ ಬರ್ತೀನಿ ಅಂದರು. ಸೊ ಟಿಕೆಟ್ ತರಬೇಕು ಹೋಗಿ.
ನಾರ್ಮಲ್ ಥಿಯೇಟ್ರಿಗಾದರೆ ನಮ್ಮ ದಿಶುಗೆ ಟಿಕೆಟ್ ತೊಗೊಳ್ಳಲ್ಲ. ಸೊ ಇಲ್ಲಿ ಮಾಲಲ್ಲಾದರೆ ತೊಗೊಂಡ್ರು. ಸೊ 3 ಟಿಕೆಟ್ ತೊಗೊಂಡ್ವಿ. ತುಂಬ ರಶ್ ಇತ್ತು, ಹಿಂದಿ ಮೂವಿ ಅಲ್ವಾ, Chhatrapati Shivaji story, Chhaava movie. So ಒಂದು ಅರ್ಧ ಗಂಟೆ ಮುಂಚೆನೇ ಹೋಗಿದ್ವಿ, ವೇಟ್ ಮಾಡ್ತಾಯಿದ್ದೀವಿ. ಮಕ್ಕಳಂತೂ ಮಧ್ಯಾಹ್ನ ಮಲಗಿದ್ರು, ಇನ್ನೇನು ಮಲಗಲ್ಲ, ಫುಲ್ ಮೂವಿ ನೋಡ್ತಾರೆ. ಜಾಸ್ತಿ ಫೈಟಿಂಗ್ ಸೀನ್ ಆ ಥರ ಇದ್ದರೆ ತುಂಬ ಇಷ್ಟ, ನೋಡ್ತಾರೆ. ನಾರ್ಮಲ್ ಬೇರೆ ಸ್ಟೋರಿ ಇದ್ದರೆ ನೋಡಲ್ಲ, ಮಲಗಿಬಿಡ್ತಾರೆ.
ಕನ್ನಡಿ ಇತ್ತು, ಸೊ ಅದ್ರ ಎದುರುಗಡೆ ಸುಮ್ಮನೆ ಫೋಟೋ ತಗೋತಾ ಇದ್ದೆ. ನಮ್ಮ ದಿಶು ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಇನ್ನೊಂದು 10 ನಿಮಿಷ ಇದೆ, ಮೂವಿ ಸ್ಟಾರ್ಟ್ ಆಗುತ್ತೆ. ಸೊ ಪಾಪ್ಕಾರ್ನ್ ಅದು ಆರ್ಡ್ರ್ ಮಾಡಿಬಿಟ್ಟು ಬಂದೆ. ಮೂವಿ ಟೈಮಲ್ಲಿ ತಿಂತಾರೆ, ಇಲ್ಲಾಂದರೆ ನೋಡಲ್ಲ, ಕರೆಕ್ಟಾಗಿ ಕೂತ್ಕೊಳ್ಳಲ್ಲ. ಪಿಕ್ಚರ್ ಮುಗಿದ್ಮೇಲೆ ಹಂಗೆ ದಾರೀಲಿ ಬಿರಿಯಾನಿ ತಿನ್ಕೊಂಡು ಹೋಗೋಣ ಅಂತ ಇದ್ದೀವಿ. ಮೂವಿ ಮಾತ್ರ ಸಖತ್ತಾಗಿತ್ತು, ಹಿಂದಿ ಮೂವಿ. ಕನ್ನಡದಲ್ಲಿ ಇರಲಿಲ್ಲ, ಸೊ ಇಂಗ್ಲೀಷಲ್ಲಿ ಸಬ್ಸ್ಕ್ರಿಪ್ಷನ್ ಬರುತ್ತೆ, ನೋಡಿ ಯಾರಾದರೂ.
ಏ ಇಲ್ಲಿ ಬಾ, ಇಲ್ಲಿ ಚಿಂಟು, ಇಲ್ಲಿ ಬಾ ಈ ಕಡೆ ಚಿಂಟು. ದಿಶು ಚಿಂಟು, ಏನು ಮಾಡ್ತಾ ಇದ್ದೀರಾ? ಮನೆ ಕಟ್ತಾ ಇದ್ದೀರಾ? ಎಲ್ಲಿ ಬಂದಿದ್ದೀವಿ?
ಪಿಜ್ಜಾಗೆ.
ಎಲ್ಲಿ ಬಂದಿದ್ದೀವಿ ಈಗ? ಎಲ್ಲಿದ್ದೀವಿ? ಮಾಮನ ಮನೆ.
ಮಾಮನ ಮನೆ ಊಟ ಮಾಡಕ್ಕೆ.
ಊಟ ಮಾಡಕ್ಕೆ ಬಂದಿದ್ದೀರಾ?
ಇದು ಸಂಡೇಗೆ ಕಂಟಿನ್ಯೂಷನ್ ಬ್ಲಾಗು. ನಮ್ಮ ಅಣ್ಣನ ಮನೆಗೆ ಬಂದಿದ್ವಿ. ಸೊ ಬಿರಿಯಾನಿ ಮಾಡಿದ್ದ ಬಾ ಅಂತ ಊಟಕ್ಕೆ ಕರೆದಿದ್ದ. ಸೊ ನಾವು ಯಜಮಾನ್ರೆಲ್ಲ ಬಂದಿದ್ದೀವಿ. ಅಡುಗೆ ಮಾಡ್ತಾಯಿದ್ದ ನನ್ನ, ಇವರು ಆಟ ಆಡ್ತಾಯಿದ್ದವ್ರು ಹೊರಗಡೆ. ಸ್ವಲ್ಪ ಹೊತ್ತು ಆಟ ಆಡಿದರು. ಆಟ ಆಡಿದ್ಮೇಲೆ ಊಟ ಎಲ್ಲ ಮಾಡಿದ್ವಿ. ಊಟ ಮಾಡಿಬಿಟ್ಟು ಈಗ ಡ್ಯಾನ್ಸ್ ಮಾಡ್ತಾಯಿದ್ದಾರೆ ಇಬ್ಬರು. ಊಟ ಮಾಡಿಸುವಾಗ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಸೊ ಮೊಬೈಲ್ ನೋಡ್ಕೊಂಡು ಊಟ ಮಾಡೋ ಅಭ್ಯಾಸ ಆಗಿಬಿಟ್ಟಿದೆ. ಸೊ ಯಾವಾಗಲೂ ಮೊಬೈಲೇ ನೋಡ್ತಾರೆ. ಸ್ವಲ್ಪ ಅವಾಯ್ಡ್ ಮಾಡಿಸ್ಬೇಕು, ನಾನು ಜಾಸ್ತಿ ರೂಢಿ ಮಾಡಿಬಿಟ್ಟಿದ್ದೀನಿ. ಇವಾಗ 4 ಗಂಟೆ ಹತ್ತತ್ರ ಆಯಿತು, ಇನ್ನೇನು ಹೊರಡಬೇಕು. ದೂರ ಇರೋದ್ರಿಂದ ಓಲಾ ಬುಕ್ ಮಾಡ್ಕೊಂಬಂದಿದ್ವಿ. ಈಗ ಹೊರಡ್ಬೇಕು, ಹೋಗಿ ಸ್ವಲ್ಪ ವಾಟರ್ ಮೆಲನ್ ತಿನ್ನಬೇಕು.
ಏನು ತಿನ್ನಬೇಕು?
ಹಾಂ, ವಾಟರ್ ಮೆಲನ್ ತಿನ್ನೋಣ.
ನಂಗೂ ವಾಟರ್ ಮೆಲನ್ ಅನಿಸ್ತಾ ಇದೆ. ಸಾಕು ಇದೆ, ಸಾಕು, ಇಲ್ಲಿ ಸಾಕು ಇದೆ. ಸಾಕು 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 ದೊಡ್ಡ
ಇಲ್ಲಿ ಇಷ್ಟು ಯಾರಿಗೆ ಬೇಕು? ಅವಿಶು,
ದೊಡ್ಡದು, ಸಣ್ಣದು, ನನ್ ದೊಡ್ಡದು.
ಯಾರಿಗೆ ದೊಡ್ಡದು? ಮಮ್ಮಿಗೆ?
ನಮಗೆ ಸಣ್ಣದು.
ಮಮ್ಮಿಗೂ ದೊಡ್ಡದು.
ಸಣ್ಣದು. ಹತ್ತಪ್ಪ.
ಇನ್ನೂ ತರ್ತೀನಿ, ಇನ್ನೂ ಎಷ್ಟಿದಾವೆ. ಸುಮ್ಮನೆ ಅವಾಗ ಮಾಡಿ. ಅಯ್ಯೋ, ಇರುದಿಶು ಇರ್ಲೆ. ಒಂಚೂರು ಹಾಕು. ಏ, ಸುಡುತ್ತೋ, ಸುಮ್ಮನೆ ಇರು. ನೀರೊಳಗೆ ಕುಂದಿರ್ಬೇಡಪ್ಪು. ಸಾಕು ಸಾಕು. ನಿಲ್ಲು. ಅಲ್ಲಿಂದು ಅಲ್ಲಿ ಕೈ ತೊಳ್ಕೊ. ಸಾಕು ದಿಶು, ಸುಮ್ಮನಿರು. ಇರು. ನೀರೊಳಗೆ ಕುಂದಿರ್ಬೇಡಪ್ಪು. ಸಾಕು ಸಾಕು. ನಿಲ್ಲು. ಅಲ್ಲಿಂದು ಅಲ್ಲಿ ಕೈ ತೊಳ್ಕೊ. ಸಾಕು ದಿಶು, ಸುಮ್ಮನಿರು. ಇರು.
ನಾ ಅಡುಗೆ ಮಾಡ್ತಾಯಿದ್ರೆ ಇಷ್ಟೊಂದು ಕಾಟ ಕೊಡ್ತಾರೆ ನೋಡಿ. ಇಬ್ಬರನ್ನ ಕರ್ಕೊಂಡು ಅಡುಗೆ ಮಾಡೋಷ್ಟೊತ್ತಿಗೆ ಸಾಕಾಗೋಗ್ಬಿಡುತ್ತೆ. ಇಬ್ಬರು ಮೇಲೆ ಕುತ್ಕೋತೀನಿ ಅಂತಾರೆ ರೊಟ್ಟಿ ಮಾಡ್ಬೇಕಾದ್ರೆ, ದೋಸೆ ಮಾಡಬೇಕಾದ್ರೆ. ಹೆಂಗೋ ಒಂದು ಅಡ್ಜಸ್ಟ್ ಮಾಡ್ಕೊಂಡು ಅಡುಗೆ ಮಾಡಿಬಿಟ್ಟು ಊಟ ಮಾಡಿಸ್ಬೇಕು. ಇವತ್ತಿನ ಬ್ಲಾಗ್ ಇಷ್ಟೇ ಫ್ರೆಂಡ್ಸ್. ನನ್ನ ಬ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಗುಡ್ ನೈಟ್ ಎಲ್ಲರಿಗೂ.